ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಹನ್ನೊಂದರಲ್ಲಿ ಎರಡು ಜೋಡಿಗಳು ತುಂಬಾ ಫೇಮಸ್ ಆಗಿದ್ದವು. ಅವು ಎರಡು ಜೋಡಿಗಳು ಯಾವುದಂದರೆ ಮಂಜು ಮತ್ತು ಗೌತಮಿ ಮತ್ತು ತ್ರಿವಿಕ್ರಮ್ ಮತ್ತು ಭವ್ಯ. ಗೌತಮಿ ಮಂಜು ಅವರಿಗಿಂತ ತ್ರಿವಿಕ್ರಮ್ ಭವ್ಯ ಅವರ ಜೋಡಿ ತುಂಬಾ ಫೇಮಸ್ ಆಗಿದೆ. ಹೌದು ವೀಕ್ಷಕರೇ, ಈ ಜೋಡಿಗಳು ಈಗ ಇನ್ನೊಂದು ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾವ ಶೋ ಅಪ್ಪ ಅಂದರೆ ಇದು ಮಜಾ ಟಾಕೀಸ್. ಈಗ ಎರಡನೇ ಸೀಸನ್ ಶುರುವಾಗಿದೆ. ವೀಕ್ಷಕರನ್ನು ನಕ್ಕು ನಗಿಸುವ ಪ್ರೋಗ್ರಾಮ್ ಇದು. ಈ ಪ್ರೋಗ್ರಾಮ್ನ ಮತ್ತೆ ಶುರುವಾಗಿದ್ದು ಸೃಜನ್ ಅವರು ನಡೆಸಿಕೊಡಲಿದ್ದಾರೆ. ಫಸ್ಟ್ ಎಪಿಸೋಡ್ ಅಂದರೆ ಫೆಬ್ರವರಿ ಫಸ್ಟ್ ಎಪಿಸೋಡ್ನ ಮುಗಿಸಿದ್ದು ಶನಿವಾರದ ಸಂಚಿಕೆ ಮುಗಿದಿದ್ದು, ಈ ಭಾನುವಾರದ ಸಂಚಿಕೆಯು ಇವತ್ತು ಇವತ್ತಿನ ಸಂಚಿಕೆಯಾಗಿದೆ. ಇವತ್ತಿನ ಸಂಚಿಕೆಯಲ್ಲಿ ತರುಣ್ ಶ್ರೀ ಸುಧೀರ್ ಹಾಗೂ ಶರಣ್ ಕೂಡ ಭಾಗವಹಿಸಲಿದ್ದಾರೆ. ಅಂತೆಯೇ ಮುಂದಿನ ವಾರದ ಮಜಾ ಟಾಕೀಸ್ಗೆ ಗೌತಮಿ ಜಾಧವ್ ಮತ್ತು ಉಗ್ರಂ ಮಂಜು, ಆಮೇಲೆ ತ್ರಿವಿಕ್ರಮ್ ಭವ್ಯಗೌಡ ಅವರ ಜೋಡಿ ಎಂಟ್ರಿ ಆಗಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟರೆ ಈ ಎರಡು ಜೋಡಿಗಳು ಈಗ ಮಜಾ ಟಾಕೀಸ್ಗೆ ಸೃಜನ್ ಜೊತೆಗೆ ಶೂಟಿಂಗ್ ಕೂಡ ಮುಗಿಸಿದ್ದಾರೆ. ಈ ಸಂಚಿಕೆಯು ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ಪ್ರಸಾರವಾಗಲಿದ್ದು, ಪ್ರೇಕ್ಷಕರ ಮನೋರಂಜನೆ ಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಅಪ್ಡೇಟ್ ಇಷ್ಟೇ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.